ನನ್ನಲ್ಲಿ ಮುಖ್ಯವಾಗಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂದರೆ ಒಂಥರ ಕೀಳರಿಮೆ ನನ್ನಲ್ಲಿ ಸ ಪೂರ್ತಿ ಆವರಿಸ್ಕೊಂಡ್ಬಿಟ್ಟಿತ್ತು. ಅದರಿಂದ ಹೊರಬರಲಾಗದೆ ನಾನು ಏನು ಮಾಡಿದ್ರೂ ಪೂರ್ತಿ ಮನಸ್ಸಿನಿಂದ ಯಾವುದರಲ್ಲಿಯೂ ಪೂರ್ಣವಾಗಿ ಇನ್ವಾಲ್ವ್ ಆಗ್ತಾ ಆಗೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಹದಿನೈದು ಇಪ್ಪತ್ತು ವರ್ಷದಿಂದ ಅದೇ ರೀತಿಯೇ ಇತ್ತು. ಫರ್ಟಿಲೈಸರ್ ಶಾಪ್ ಅಂತ ಮಾಡಿದೆ, ನಂತರ ಲಾರಿ ಬಿಸ್ನೆಸ್ ಮಾಡಿದೆ, ಇನ್ನೂ ಕೆಲವು ಮಾಡಿದೆ. ಆದರೆ ಯಾವುದರಲ್ಲೂ ನನಗೆ ತೃಪ್ತಿನೂ ಇರಲಿಲ್ಲ, ಮಾನಸಿಕ ನೆಮ್ಮದಿ ಅಂತೂ ಪೂರ್ತಿ ಕಳ್ಕೊಂಡ್ಬಿಟ್ಟಿದ್ದೆ ನಾನು. ಏನಿದ್ದಿಲ್ಲ ನನ್ನ ಹತ್ರ, ಭರವಸೆ ಅನ್ನೋದೇ ಮರೀಚಿಕೆ ಆಗಿದ್ದು ನನಗೆ. ಸರಳ ವಾಸ್ತುವನ್ನು ತೆಗೆದುಕೊಂಡ ಮೇಲೆ ಅದು ಇನ್ನು ದೇವರೇ ಬಂದಂಗೆ ಆಯ್ತು ನನ್ನ ನನ್ನ ಪಾಲಿಗೆ. ನನ್ನ ಜೀವನ ಶೈಲಿ ಸಂಪೂರ್ಣವಾಗಿ ಬದಲಾವಣೆ ಆಗಿದೆ. ಇಷ್ಟು ಮಾತ್ರ ನಾನು ಕಡಾಖಂಡಿತವಾಗಿ ಹೇಳಬಲ್ಲೆ. ಅವ್ರು ಹೇಳಿದಂತೆ ನಾನು ದಿಕ್ಕನ್ನು ಪಾಲಿಸ್ತಾ ಬಂದೆ. ಸುಮಾರು ನಾಲ್ಕರಿಂದ ಐದು ತಿಂಗಳಲ್ಲಿ ನನಗೆ ಗೊತ್ತಾಗ್ತಾ ಬಂತು. ಈಗ ಸಂಪೂರ್ಣ ಆತ್ಮಬಲ, ಆತ್ಮಸ್ಥೈರ್ಯ, ಏನೇ ಮಾಡಿದ್ರೂ ಗೆಲ್ಲಬಲ್ಲೆ ಅನ್ನೋದು ನನ್ನಲ್ಲಿ ಬಂದಿದೆ. ಈಗ ಸದ್ಯ ನಾನು ಪ್ಯೂರಿಫೈಡ್ ವಾಟರ್ ಅಂತ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಸಪ್ಲೈ ಮಾಡೋದು. ಆಮೇಲೆ ಇದರಿಂದ ನನಗೆ ಮುಂದೆ ಇನ್ನೂ ಹೆಚ್ಚಾಗಿ ವ್ಯವಹಾರವನ್ನು ಬೆಳೆಸೋದಕ್ಕೆ ನನ್ನಲ್ಲಿ ಭರವಸೆ ಕೂಡ ಬಂದಿದೆ.